ಹಾಯ್, ಹಲೋ, ನಮಸ್ಕಾರ ಸ್ಟಾರ್ಸ್. ನಾನು ನಿಮ್ಮ ಪ್ರೀತಿಯ Mr. saalagaara. ಇನ್ನು ಮುಂದೆ ನಾನು ಒಂದು ಹೊಸ ಜರ್ನಿನ ಶುರು ಮಾಡೋಣ ಅಂದ್ಕೊಂಡಿದ್ದೀನಿ ನಿಮ್ಮೆಲ್ಲರ ಜೊತೆ. ಅದಕ್ಕೆ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಸಹಕಾರ ಕೊಟ್ಟು ನನ್ನನ್ನು ಹರಸ್ಬೇಕು ಮತ್ತು ನೀವು ಕೂಡ ಆನಂದಿಸ್ಬೇಕು ಅಂತ ಹೇಳ್ತಾ, ನನ್ನ ಈ ಯೂಟ್ಯೂಬ್ ಚಾನಲ್ ಆದ Mr. saalagaara ಪೇಜಲ್ಲಿ ನೀವು ಇಷ್ಟಪಡೋ ಥರನೇ ಇನ್ಫಾರ್ಮೇಷನ್ಸು, ಟ್ರಾವೆಲಿಂಗು, ವರ್ಕ್ಗಳು, ಹೀಗೆ ಎಲ್ಲ ಥರದ ವ್ಲಾಗ್ಸ್ ಮಾಡಿಕೊಂಡು ನಿಮ್ಮನ್ನು ಎಂಟರ್ಟೈನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಈ ನನ್ನ ಚಾನಲ್ನ subscribe ಮಾಡಿಕೊಂಡು ಎಲ್ಲ ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಅದರಲ್ಲಿರೋ ಸರಿ ತಪ್ಪುಗಳನ್ನು ಕಾಮೆಂಟ್ಸ್ ಮುಖಾಂತರ ತಿಳಿಸಿ, ನನಗೆ support ಮಾಡಬೇಕು. ಮುಂದಿನ ವಿಡಿಯೋಗಳಲ್ಲಿ ಈ ನನ್ನ ಚಾನಲ್ ಏಕೆ ಸ್ಟಾರ್ಟ್ ಮಾಡಿದ್ದು ಮತ್ತು ನನ್ನ ಪೂರ್ತಿಯಾದ ವಿವರಗಳು, ನನ್ನ ಕತೆ ವ್ಯಥೆ ಎಲ್ಲ ನಿಮ್ಗಳ ಜೊತೆ ಹಂಚ್ಕೊಂಡು ನಿಮ್ಮಲ್ಲಿ ಒಬ್ಬನಾಗೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದು ನನಗೆ ಇಷ್ಟೇ, ನನ್ನ ಚಾನಲ್ನ subscribe ಮಾಡಿಕೊಂಡು ನನಗೆ ಸಹಾಯ ಮಾಡಬೇಕು. ಎಷ್ಟೋ ದಿವಸಗಳಿಂದ ಆಸೆ ಇತ್ತು ಒಂದು ಚಾನಲ್ನ ಓಪನ್ ಮಾಡಿ ಎಲ್ಲರಿಗೂ ಎಂಟರ್ಟೈನ್ ಮಾಡೋದಕ್ಕೆ. ಅದು ಇಷ್ಟು ದಿವಸ ಆದ್ರೂ ಕೂಡ ಬಂದಿರಲಿಲ್ಲ. ಸೊ ಅದು ಈಗ ಕೂಡ ಬಂದೈತೆ. ಅದು ನವಂಬರ್ ಒನ್ನಿಗೆ ಸ್ಟಾರ್ಟ್ ಮಾಡಿದ್ದೀನಿ. ಅದು ನಂಬರ್ ಒನ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಆದಷ್ಟು ಪ್ರಯತ್ನ ಪಡ್ತೀನಿ. ಅದಕ್ಕೆ ನಿಮ್ಮೆಲ್ಲರ support ಬೇಕು. support ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಈಗಿನ ಅಂಬೆಗಲ್ಲಿ ಇಟ್ಕೊಂಡು ನನ್ನ ಈ ಚಾನಲ್ನ ಶುರು ಮಾಡಿದ್ದೀನಿ. ಅದು ಮುಂದೆ ಹೇಗೆ ಬರುತ್ತೆ, ಹೇಗೆ ಬೆಳೆಯುತ್ತೆ ಅಂತ ಗೊತ್ತಿಲ್ಲ. ಸೊ ಆದಷ್ಟು ನನ್ನ ಕೈಲಿ ಆಗೋ ಪ್ರಯತ್ನ ಪಟ್ಟು ಎಲ್ಲ ಥರದ ವಿಷಯಗಳನ್ನ ನಿಮಗೆ ತಿಳಿಸ್ತಾ ತಲುಪಿಸ್ತಾ ಬೆಳೆಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ನೀವುಗಳು ನನ್ನ ಕೈ ಬಿಡದೆ ಒಂದು ಮಟ್ಟಕ್ಕೆ ತರಬೇಕು ಮತ್ತು ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ. ಈ ನನ್ನ ಒಂದು ಸಣ್ಣ ಪ್ರಯತ್ನದಲ್ಲಿ ಏನಾದರೂ ತಪ್ಪುಗಳು ಕಂಡ್ರೆ ಅದನ್ನು ಸರಿಪಡಿಸ್ಬೇಕು ಮತ್ತು ಅದು ಹೇಗೆ ಮಾಡಬೇಕು ಅಂತ ನೀವೇ ಹೇಳಬೇಕು. ಕಾಮೆಂಟ್ ಮುಖಾಂತರ ತಿಳಿಸಿ, ಅದನ್ನು ನಾನು ತಿದ್ದುಕೊಂಡು ಮತ್ತೆ ನನ್ನ ಹೊಸ ವಿಡಿಯೋಗಳಲ್ಲಿ ನನ್ನ ಪ್ರಯತ್ನ ಪಟ್ಟು ನಿಮಗೆ ಒಪ್ಸೋದಕ್ಕೆ ಪ್ರಯತ್ನ ಪಡ್ತೀನಿ. ಇವತ್ತು ಮೊಬೈಲ್ ಫೋನಲ್ಲಿ ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದು ಎಷ್ಟು ಮಟ್ಟಿಗೆ ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಆ ಮಟ್ಟಕ್ಕೆ ನೀವು ಬೆಳೆಸ್ತೀರ ಅಂತ ತಿಳ್ಕೊಂಡು ನನ್ನೆಲ್ಲ ಸ್ಟಾರ್ಸ್ಗಳಿಗೆ thank you ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್.